ANMR ನ್ಯೂಸ್ಗೆ ಸ್ವಾಗತ. ಶನಿ ಮಹಾತ್ಮ ದೇವಾಲಯದಲ್ಲಿ ಆಗಸ್ಟ್ 31ರಂದು ಅನ್ನದಾನ ಕಾರ್ಯಕ್ರಮ. ಪ್ರತಿ ವರ್ಷದಂತೆ ಈ ವರ್ಷವೂ ಚಿಂತಾಮಣಿ ನಗರದ NNT ಬಡಾವಣೆಯ ಶ್ರೀ ನಾಗನಾಥೇಶ್ವರ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿರುವ ಶ್ರೀ ಶನಿ ಮಹಾತ್ಮ ದೇವಸ್ಥಾನದಲ್ಲಿ ಆಗಸ್ಟ್ 31ರಂದು ಶನಿವಾರದಂದು ಮೇಸ್ತ್ರಿ ವೆಂಕಟರಾಯಪ್ಪ ಮತ್ತು ಮುನಿನಾರಾಯಣಪ್ಪರವರ ಕುಟುಂಬದ ವತಿಯಿಂದ ವಿಶೇಷ ಪೂಜೆ ಹಾಗೂ ಅನ್ನದಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಮುಖಂಡ ಅಗ್ರಹಾರ ಗೋವಿಂದ ಅವರು ತಿಳಿಸಿದರು. ಅವರು ನಗರದ ಶನಿಮಹಾತ್ಮ ದೇವಾಲಯದಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡಿ, ಅಂದು ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ ವಿಶೇಷ ಪೂಜಾ ಕಾರ್ಯಕ್ರಮ, ಪ್ರಸಾದ ಹಾಗೂ ಅನ್ನದಾನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ನಂತರ ರಾತ್ರಿ 9 ಗಂಟೆಯಿಂದ ಬೆಳಗ್ಗೆ 6 ಗಂಟೆಯವರೆಗೂ ಶನಿ ಮಹಾತ್ಮನ ಹರಿಕಥೆ ಕಾರ್ಯಕ್ರಮವನ್ನು ಸಹ ಏರ್ಪಡಿಸಲಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಮದ್ದೇರಿ ಅಶ್ವಥ್ ರೆಡ್ಡಿ, ಜಗದೀಶ್, ಕುಂಟಿಗಡ್ಡೆ ಲಕ್ಷ್ಮಣ್, ನಗರಸಭಾ ಸದಸ್ಯರಾದ ಸಲೀಂ ಪಾಷಾ ಅಲಿಯಾಸ್ ಅಲ್ಲು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನೀಲಾಂಜನ ಸಮಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯ ಮಾರ್ತಾಂಡ ಸಂಭೂತಾಯ ತಂ ನಮಾಮಿ ಶನೇಶ್ವರಂ. ಮಹಬೂಬ್ ನಗರ್ ಸರ್ಕಲ್ಲು ಈಶ್ವರನ ಗುಡಿ ಇದೆ, ಅದ್ರ ಪಕ್ಕದಲ್ಲಿ ತಾತಗಾರ ಮಠ ಇದೆ, ಶನಿಮಾತ್ಮನ ದೇವಸ್ಥಾನ ಇದೆ. ಬೆಳಗ್ಗೆ 6 ಗಂಟೆಯಿಂದ ವಿಶೇಷ ಪೂಜೆ ಇರುತ್ತೆ. 9 ಗಂಟೆಯಿಂದ ಸಾಯಂಕಾಲ 9 ಗಂಟೆಗೆ ಊಟದ ಟೈಮ್ ಇರುತ್ತೆ. ಊಟ ಆದಮೇಲೆ ನಂತರ ಶನಿಮಾತ್ಮನ ಕಥೆ ಇರುತ್ತೆ 10 ಗಂಟೆಯಿಂದ ಬೆಳಗ್ಗೆ 6 ಗಂಟೆವರೆಗೂ. ಮೀಸಾಲ ವೆಂಕಟರಾಯಪ್ಪ ಮುನ್ನಾಣಪ್ಪ ಮಕ್ಕಳಿಂದ ಈ ಕೆಲಸ ಮಾಡ್ತಾ ಇದ್ದೀವಿ. ವರ್ಷ ವರ್ಷ ಇದೇ ಥರ ನಡ್ಕೊಂಡು ಬರ್ತಾ, ಅದೇ ಥರ ಈ ವರ್ಷನೂ ನಾವು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಆ ಶನಿದೇವನ ಆಶೀರ್ವಾದ ಇದೆ, ಅದಕ್ಕೋಸ್ಕರ ನಾವು ಕಂಟಿನ್ಯೂ ಮಾಡ್ತಾ ಇರ್ತೀವಿ ಅಂತ ಹೇಳ್ತಾ ಇದ್ದೀವಿ. ಹೆಚ್ಚಿನ ಭಕ್ತಾದಿಗಳು ಬಂದು ಊಟ ಮಾಡಿಕೊಂಡು ಶನಿದೇವನ ಆಶೀರ್ವಾದ ತಗೊಂಡು ಹೋಗ್ಬೇಕಂತ ಲಾಸ್ಟ್ ವಾರ 31ನೇ ತಾರೀಕು ಅಂದರೆ ನಾಡಿದ್ದು ಖಂಡಿತ ಬರಬೇಕಂತ ನಾವು ಇದು ಮಾಡ್ತಾ ಇದ್ದೀವಿ.
ವಿಶೇಷ ಏನಂದರೆ, ವರ್ಷಕ್ಕೆ ಒಂದು ಸತಿ ಶನಿವಾರ ಅಂದ ದಿನ 4 ವಾರ ಬರುತ್ತೆ. ಆ ದಿನ ವಿಶೇಷ ಅಂದರೆ ಫಸ್ಟ್ ವಾರ, ಸೆಕೆಂಡ್ ವಾರ, ಥರ್ಡ್ ವಾರ, ನಾಲ್ಕನೇ ವಾರ ಅಂತ ಇದೆ. ಈ ನಾಲ್ಕನೇ ವಾರದು ವಿಶೇಷವಾಗಿ ನಮ್ಮ ಗೋವಿಂದ ಅವರ ಕುಟುಂಬದವರಿಂದ ತೀರ್ಥ ಪ್ರಸಾದ, ಅಲಂಕಾರ, ಆ ದಿನ ಹೆಚ್ಚಿನ ಪೂಜೆಯನ್ನು, ಪುರಸ್ಕಾರವನ್ನು ಅವರು ಅವ್ರ ಕಡೆಯಿಂದ ಒಂದು ಪೂಜೆ ಇರೋದ್ರಿಂದ ನಾವೆಲ್ಲ ಸಹಕಾರವನ್ನು ಮಾಡಿ ಪೂಜೆಗೆ ನಾವೆಲ್ಲ ದಯಮಾಡಿ ಎಲ್ಲ ಭಕ್ತಾದಿಗಳೆಲ್ಲ ಬಂದು ತೀರ್ಥ ಪ್ರಸಾದವನ್ನು ಅದನ್ನು ಸ್ವೀಕರಿಸಿ ನಾವೆಲ್ಲ ಎಲ್ಲರಿಗೂ ಜನರಿಗೂ ಎಲ್ಲರಿಗೂ ದಯಮಾಡಿ ದೇವರು ಮಹಾನ್ ಭಾವ, ಶನಿ ಮಹಾನ್ ಭಾವ ಎಲ್ಲ ಮಾನವರು ಎಲ್ಲರಿಗೂ ಚೆನ್ನಾಗಿ ಇಡಲಿ ಅಂತ ನನ್ನ ಒಂದು ಕೋರಿಕೆಯಿಂದ ನಮ್ಮ ಗೋವಿಂದ ಕುಟುಂಬವರಿಂದ ಪೂಜೆ ಪುನಸ್ಕಾರ ಮಾಡೋದ್ರಿಂದ ನಾವೆಲ್ಲ ಸಹಕಾರ ಮಾಡಿ ನಾವೆಲ್ಲ ತೀರ್ಥ ಪ್ರಸಾದಕ್ಕೆ ನಾವು ದಯಮಾಡಿ ಹೋಗಬೇಕಂತ ನನ್ನ ಒಂದು ಮನವರಿಕೆಯನ್ನು ನಾವು ತಿಳಿಸ್ಕೊಡ್ತೀವಿ.
ईश्वरा देवल के बाजू शनिमहात्मा देवल है। हमें पूरे मुसलमान हंदे हर एक को कौम वाले को भी बुला को गोविंदा करने वाला उनकी फैमिली से एक रिवाज है, यहाँ को पूजा कर को खाने खिलाने का। सबको भी पूरे को भी सर बरोबर देखता है ना, इसका से पूरे ना भाव नगर के पूरे आपको यहाँ को खाना खाने को जाती है। हमना भी बहुत इज्जत करता हमना हम हिंदू मुसलमान करने का क्या भी नहीं, पूरी जात वाले को बुला को खिलाता ही नहीं। उसके दिल में ऐसा क्या भी नहीं, सबको भी अच्छा देखता है, उसके दिल में अच्छा करने का ये है। बेस्ट क्या सोचता है तो इन्हें जात पात बाजू इंसानियत करने की चीज़ इस करने गोविंदा करने उसकी फैमिली के तौर से हमने सबको बुलाता है। पूरा आती महबूब नगर से सर्कल से पूरा आती, पूरा आपको मुसलमान हर एक मुसलमान के बेकाम आती है, हमें भी आती है। ये पुरानी देवल यहाँ को हमें भी यहाँ खा पी को बड़े हो ही सोचे प्रसादम खा को ईश्वरा देवल को, क्योंकि तो हमारे जिला में भी क्या भी आज तक क्या भी एक छोटी मोटी क्या भी फसाद नहीं हुई यहाँ पूरे जिला में भी। क्या कहता हमारे से पहले देवल ही है, क्योंकि तो हमें बादू यहाँ आप हमें प्रसादम खा को हमें भी बड़े हुई सोचे है। उसके बाद पूरे हमको दावत देता ही नहीं गोविंदा करने वाला, उसकी फैमिली वाले पूरे बुला को हमने अच्छा इज्जत करती पूरे महबूब नगर से भी आपको यहाँ खाने को जाती।